ಅದ್ರಾಗ ಹಳ್ಳಿಕಾರ್ ರೇಸ್ನ ನವಂಬರಲ್ಲೇ ಮಾಡಿಬಿಡ್ಬೇಕು ಅಂತ, ಈ ಮಳೆಗಳು ನೋಡಿಕೊಂಡು ನವಂಬರಲ್ಲೇನೆ ಏರ್ಪಾಟ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಯಾಕಂತಂದರೆ ಮಾರ್ಚಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ದೆ, ಅದನ್ನು ಡಿಸೆಂಬರ್ ಅಂತ ಹೇಳಿದೆ. ಡಿಸೆಂಬರ್ ಅಂತ ಹೇಳಿದ್ದು ಏನಂತಂದರೆ ಟೈಮ್ ಸಿಗಲಿ, ಅಷ್ಟರಲ್ಲೆಲ್ಲ ಇದು ಮಾಡ್ಕೊಳೋಣ ಅಂತ.
ಹ್ಞೂ ಹ್ಞೂ ಹೌದು.
ಇವಾಗ ನವಂಬರಲ್ಲೇ, ನವಂಬರ್ ಡಿಸೆಂಬರಲ್ಲಿ ನಾನು ಗೌಡಗೆರೆಗೆ ಹೋಗಿ ಡೇಟ್ ಹಾಕ್ಸ್ಕೊಂಬರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಹೋದ ವರ್ಷನೂ ನಮ್ಮ ಗೌಡಗೆರೆ ಬುದ್ಧಿಯವರೇನೇ ಅದು ಡೇಟ್ ಕೊಟ್ಟಿದ್ದು.
ಹ್ಞೂ
ಅವರು ಯಾವ ಮುಹೂರ್ತದಲ್ಲಿ ಕೊಟ್ಟರೋ ನಮ್ಮ ರೇಸ್ ಅಷ್ಟೇ ಯಶಸ್ವಿಯಾಗಿ, ಅದು ಪವಾಡ ಅಂತ ಹೇಳಬೇಕು.
ಹ್ಞೂ ಹ್ಞೂ ಹ್ಞೂ
ಹೋದ ವರ್ಷ ರೇಸ್ ನಡೆದಿದ್ದು ಅದು ನನಗೂ ಹೊಸ್ದು, ಬೆಂಗಳೂರಲ್ಲಿ ಜನಕ್ಕೂ ಹೊಸ್ದು ಏನೋ ರೇಸ್ ಅನ್ನೋದು.
ಹ್ಞೂ
ಇಲ್ಲಿ ನಾವು ಮಾಡಿದವಾಗ ಕೆಲವೊಂದು ಷಡ್ಯಂತ್ರಗಳು ನಡೀತು.
ಹ್ಞೂ ಹ್ಞೂ
ಆಮೇಲೆ ನಮ್ಗೆ ಭಗವಂತನೇನೇನು ಏನು ಮಳೆ ಬಂತು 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 ಸಾಧ್ಯವಿಲ್ಲ ಅಣ್ಣ. ನೈಟಿಗೆ 8 9 ಗಂಟೆ, ಬೆಳಗ್ಗೆ 4 ಗಂಟೆವರೆಗೂ ಮಳೆ.
ಹ್ಞೂ
ನಾನು ಸ್ನಾನ ಮಾಡೋಕೆ ಮನೆಗೆ ಬಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಣ್ಣ ರೇಸ್ ಮಾಡೋಕ್ಕಾಗಲ್ಲ, ಎಲ್ಲ ನೀರು ನಿಂತ್ಬಿಟ್ಟೈತೆ ಪಿಚ್ಚಾಗ ಅಂತ.
ಹ್ಞೂ ಪಿಕ್ಚರ್.
ಯಾರೋ ಹಿಂಗೇನೇನೆ ಏನಂತಂದರೆ ಈ ಕಾರ್ಯನ ನಿಲ್ಲಿಸ್ಬೇಕು ಅಂತ ಎಲ್ಲ ವೀಡಿಯೋಗಳು ಬಿಟ್ಬಿಟ್ರು, ರೇಸ್ ನಡೆಯಲ್ಲ ನಿಂತೋಗ್ಬಿಟ್ಟೈತೆ ಅಂತ.
ಹ್ಞೂ ಹ್ಞೂ ಓಕೆ.
ನಾನು ಭಗವಂತನಕ್ಕೆ ಒಂದೇ ಹೇಳಿದ್ದು, ಭಗವಂತ ಇಷ್ಟು ಕಷ್ಟ ಬಿದ್ದು ನಾನು ಮಾಡ್ತಾ ಇದ್ದೀನಿ, ನೀನು ಈ ಕೆಲಸ ಮಾಡಿಬಿಟ್ರೆ ಹೆಂಗೆ, ನಾನು ಬದುಕ್ದಂಗೆ ಇದ್ದೀನ ಅಂತ.
ಹ್ಞೂ
ಆಮೇಲೆ ಸಪ್ಳಮ್ಮನ್ನ ಎತ್ಕೊಂಬರಕ್ಕೆ ಹೋದಾಗೂ ಮಳೆನೇ.
ಹ್ಞೂ ಹ್ಞೂ
ಎತ್ಕೊಂಬಂದ್ಮೇಲೆ ಅಲ್ಲಿ ನಿಲ್ಲಿಸ್ಬಿಟ್ಟು ಹಿಂಗೆ ಹೇಳ್ದೆ, ಇಲ್ಲಿವರೆಗೂ ನಾನು ಮಾಡಿದ್ದೀನಿ, ಇನ್ನು ಇದರಿಂದ ಆಚೆಗೆ ನಿಮ್ಮ ಕೆಲಸ.
ನಿಮ್ಮ
ಗೌಡಗೆರೆ ಬಸಪ್ಪನ ಕೇಳಿದೆ, ನೀನು ಮಾಡ್ತಾ ಇರೋದು ಸರಿನಾ ಅಂತ.
ಹ್ಞೂ ಹ್ಞೂ
ಆವತ್ತಿನಕ ಲಾಸ್ಟ್ವರೆಗೂ ಸ್ಟೇಜ್ ಮೇಲೆ ಇಕ್ಬಿಟ್ಟೆ ಸಪ್ಳಮ್ಮನ್ನ, ಬಸಪ್ಪನ ಅಲ್ಲೇನೆ ಚಪ್ರ ಹಾಕ್ಸಿ.
ಹ್ಞೂ ಹ್ಞೂ
ಅಣ್ಣ ಒಂದು ಅವರ್ ಬಿಸಿಲು ಬಂದು ಹಿಂಗಾಗೋಯ್ತಣ್ಣ, ಒಂದೇ ಅವರ್ಕ.
ಓಹೋ ಒಂದು ಓ ಹೌದಣ್ಣ.
ದೇವ್ರನ್ನ ಕೇಳ್ರಿ, ಆ ಪವಾಡ ಈ ಅದನ್ನೇ ಹೇಳೋದು.
ಓಕೆ. ಹ್ಞೂ.